ಅಲ್ಲ, ಪ್ರತಿಭಟನೆ ಮಾಡ್ತಕ್ಕಂಥದ್ದು ಏನಂತಂದ್ರೆ, ಈ ದೇಶದಲ್ಲಿ ಒಬ್ಬ ಹಿಂದುಳಿದ ಅಹಿಂದ ನಾಯಕ, ಇವತ್ತು ಹಿಂದುಳಿದ ಅಹಿಂದ ನಾಯಕನ್ನ ತುಳಿದಿಕ್ಬೇಕಂತ ಹೇಳಿ ಇದೇನು ಬಿಜೆಪಿಯ ಒಂದು ತಂತ್ರ ಇದೆ, ಇದು ಬಿಜೆಪಿಯ ಕುತಂತ್ರ ಇದೆ. ಇದು ರಾಜಕೀಯವಾಗಿ ಅವ್ರು ಮಾಡ್ತಕ್ಕಂಥದ್ದನ್ನ ನಾವು ರಾಜಕೀಯವಾಗಿ ಮಾಡಬೇಕಾಗತ್ತೆ. ಸೊ ಹಂಗಾಗಿ ತಮಗೆ ಬಹಳಷ್ಟು ಮಾಹಿತಿ ಇದೆ, ಇದು ಯಾವ ಬೇಸಿಸ್ ಮೇಲೆ, ಯಾವ ಆಧಾರದ ಮೇಲೆ ಅವರು ಪ್ರಾಸಿಕ್ಯೂಷನ್ ಕೊಡ್ತಾ ಇದ್ದಾರೆ ಅಂತಕ್ಕಂಥದ್ದು ಜಗತ್ ಜಾಹೀರಾಗಿದೆ. ಸೊ ಹಂಗಾಗಿ ರಾಜಕೀಯವಾಗಿ ನಾವು ಪ್ರತಿಭಟನೆ ಮಾಡಬೇಕಾಗತ್ತೆ, ಮಾಡ್ತಾ ಇದೀವಿ. ಹಂಗಾಗಿ ಇಡೀ ಕರ್ನಾಟಕದ ಜನತೆ ಇವತ್ತು ನೋಡಬೇಕು, ಇವತ್ತು ಒಬ್ಬ ಗವರ್ನರ್ನ ಯೂಸ್ ಮಾಡ್ಕೊಂಡು ಯಾವ ರೀತಿ ಇವರು ರಾಜಕೀಯವಾಗಿ ಸಿದ್ದರಾಮಯ್ಯ ಅವ್ರನ್ನ ಹೆಸರನ್ನ ವಿಶೇಷವಾಗಿ ಕಳೆದ 40 ವರ್ಷದ ರಾಜಕೀಯ ಅವರ ಇತಿಹಾಸದಲ್ಲಿ ಅವ್ರ ರಾಜಕೀಯ ಬಂದಿರತಕ್ಕಂಥ ಹಾದಿಯಲ್ಲಿ ಒಬ್ಬ ಸಾಮಾಜಿಕ ಜೀವನದಲ್ಲಿ ಒಬ್ಬ ಶೋಷಿತ ವರ್ಗದವರ ಪರವಾಗಿ ಹೋರಾಟ ಮಾಡಿರ್ತಕ್ಕಂಥ ಬಂದಿರತಕ್ಕಂಥ ಒಬ್ಬ ನಾಯಕನ್ನ ಯಾವ ರೀತಿ ಇವತ್ತು ಬಿಜೆಪಿಯವರು ಇದನ್ನ ಅವರಿಗೆ ತೊಂದರೆ ಕೊಡಬೇಕು, ಅವ್ರನ್ನ ಈ ಹುದ್ದೆಯಿಂದ ದೂರ ಓಡಿಸ್ಬೇಕು, ಬೀಳಿಸ್ಬೇಕು, ಸರ್ಕಾರ ಬೀಳಿಸ್ಬೇಕಂತ ಹೇಳಿದೆ ಸಂಚಾರ ಮಾಡಿದ್ದಾರೆ. ಖಂಡಿತವಾದ ವಿಶೇಷವಾಗಿ ಹಿಂದುಳಿದ ಎಲ್ಲ ವರ್ಗದ ಜನರು, ಕರ್ನಾಟಕದಾಗ ಎಲ್ಲ ಶೋಷಿತ ವರ್ಗದ ಜನರು ಅವರ ಪರವಾಗಿದ್ದಾರೆ. ಇದನ್ನ ಎಲ್ಲೋ ಒಂದು ಜಾಗದಲ್ಲಿ ಅವರಿಗೆ ಅವ್ರ ಪಾಪ್ಯುಲಾರಿಟಿ ಸಹಿಸ್ಕೊಳ್ಳಕ್ ಆಗ್ತಾ ಇಲ್ಲ ಬಿಜೆಪಿ, ಅದಕ್ಕಾಗಿ ಈ ರೀತಿ ಮಾಡ್ತಾ ಇದ್ದಾರೆ. ಖಂಡಿತವಾಗ್ಲೂ ನಾವು ಕರ್ನಾಟಕದ ಜನತೆ ಹಾಗೂ ವಿಶೇಷವಾಗಿ ನಮ್ಮೆಲ್ಲ ಶಾಸಕರು, ಸಚಿವರುಗಳು, ಕೆಲವು ಬಿಜೆಪಿ ಶಾಸಕರು ಕೂಡ ನಮ್ಮ ಪರವಾಗಿದ್ದಾರೆ ಅಂತ ಈ ಸಂದರ್ಭಕ್ಕೆ ಹೇಳಲಿಕ್ಕೆ ಇಚ್ಛೆ ಬಯಸ್ತೀನಿ.
ರಾಜೀನಾಮೆ ಕೊಡ್ಬೇಕಂತ ಒತ್ತಾಯ ಮಾಡ್ತಿದ್ದಾರೆ ಸರ್ ಬಿಜೆಪಿ ಅವರು.
ಅಲ್ಲ, ನಾನು ಅದೇ ಅಲ್ಲ, ಈ ರಾಜೀನಾಮೆ ಯಾಕೆ ಕೊಡಬೇಕು?
ಅವರು ಪ್ರತಿಭಟನೆ ಮಾಡ್ತಿದ್ದಾರೆ ಇವತ್ತು.
ಮೊದಲನೇದು, ಇದೇ ರೀತಿಯಾದಂಥ ಸೈಟು ಸನ್ಮಾನ್ಯ ಪ್ರಧಾನಮಂತ್ರಿಯವರು ಇದೇ ರೀತಿಯಾದಂಥ ಸೈಟು ರಾಜಸ್ಥಾನ್ನಲ್ಲಿ, ಗುಜರಾತ್ನಲ್ಲಿ ಅವರೇ ತಗೊಂಡಿದ್ದಾರೆ. ಅವ್ರ ಹತ್ರ 12,000 ಸ್ಕ್ವೇರ್ ಫೀಟ್ ಇದ್ದು ತಿರ್ಗಾ ಅವರೇ ಸ್ವತಃ ಸೈಟನ್ನು ತಗೊಂಡು ಅಫಿಡವಿಟ್ನಲ್ಲಿ ಅವರು ಸ್ವತಃ ಸೈಟ್ ಇದೆ ಅಂತ ಹೇಳಲಾರಂತ ಸಂದರ್ಭದಲ್ಲಿ ಪುನಃ ವಾಪಸ್ ಕೊಟ್ಟಿರ್ತಕ್ಕಂಥದ್ದು ಇದೆ. ಅದು ಬೇರೆ ವಿಚಾರ. ಇಲ್ಲಿ ಇವರು ಯಾಕೆ ರಾಜೀನಾಮೆ ಕೊಡ್ಬೇಕಂತಕ್ಕಂಥದ್ದು ಸ್ಪಷ್ಟೀಕರಣ ಇಲ್ಲ ಒಂದು. ಎರಡನೇದು, ಸೈಟ್ ಕೊಟ್ಟಿದ್ದೆ ಬಿಜೆಪಿಯವರು, ಸೈಟ್ ಕೊಟ್ಟಿದ್ದು ಆ ಕಾಲ ಬಿಜೆಪಿಯವರು ಕೊಟ್ಟಿದ್ದಾರೆ. ಮತ್ತೆ ಯಾಕೆ ರಾಜೀನಾಮೆ ಕೊಡ್ಬೇಕಂದ್ರೆ ನೀವು ಹೇಳಿ, ಸೈಟ್ ಕೊಟ್ಟಿರ್ತಕ್ಕಂಥದ್ದು ನಾವು ಕಾನೂನು ಬಾಹಿರ ಕೊಟ್ಟಿದ್ದೀವಿ, ಕರ್ನಾಟಕ ಜನತೆಗೆ ಮೋಸ ಮಾಡಿದೀವಿ ಅಂತೇಳಿ ಬಿಜೆಪಿ ಹೇಳಕ್ ರೆಡಿ ಇದಾರಾ? ನೀವು ಇದನ್ನ ಕೇಳ್ಬೇಕಲ್ಲ, ಸೈಟ್ ಯಾಕ್ರಿ ಕೊಟ್ಟಿರಿ ನೀವು? ನೀವು ಪ್ರತಿಯೊಬ್ಬ ಬಿಜೆಪಿ ನಾಯಕರು ಯಾರು ಇವತ್ತು ಪ್ರತಿಭಟನೆ ಮಾಡ್ತಿದ್ದಾರೆ, ಯಾರು ರಾಜೀನಾಮೆ ಕೇಳ್ತಾ ಇದ್ದಾರೆ, ಅವ್ರಿಗೆ ಹೋಗಿ ಕೇಳಿ, why did you give site for, what the reason, what the reason you allotted site for? Is it illegal, is unconstitutional? ಇದೇ ರೀತಿ 125 ಸೈಟ್ ಕೊಟ್ಟಿದ್ದೀರಲ್ಲ, 125 ಸೈಟ್ ಮತ್ತೆ ವಾಪಸ್ ಪಡಿಬೇಕು, ಅದ್ರ ಬಗ್ಗೆ ಹೋರಾಟ ಮಾಡಬೇಕಾಗಿತ್ತು, ಅದ್ರ ಬಗ್ಗೆ ನೀವು ಗವರ್ನರ್ ಕೊಡಬೇಕಾಗಿತ್ತು ನೀವು. ಅವು ಕೂಡ ಕಾನೂನು ಬಾಹಿರ ಇದಾವ ಅಂತ ಅರ್ಥನಾ? 125 ಸೈಟ್ ನೀವು ಕೊಟ್ಟಿರ್ತಕ್ಕಂಥದ್ದು ಯಾಕೆ ಬರೀದೆ ಅಷ್ಟೇ? ಬೇರೆ ಕೂಡ ಪ್ರಾಸಿಕ್ಯೂಷನ್ ಕೇಳಬೇಕು, ಬರೀ ಇವ್ರಿವರಿಗೆ ಎಷ್ಟು ಕೊಡಬೇಕು? ಸೊ ಹಂಗಾಗಿ ಇದು ಕೇವಲ ರಾಜಕೀಯವಾಗಿ ಮಾಡ್ತಕ್ಕಂಥದ್ದು. ಹಂಗಾಗಿ ನಾವು ಇವತ್ತು ರಾಜಕೀಯವಾಗಿ ಪ್ರತಿಭಟನೆ ಮಾಡ್ತಾ ಇದೀವಿ.
ಯಾಕೆ ಸರ್ siddaramaiah ಅವರನ್ನು ಟಾರ್ಗೆಟ್ ಮಾಡ್ತಿದಾರಂತ.
ಒಂದು ಪಾಪ್ಯುಲರ್ ಲೀಡರ್, ಎರಡನೇದು 60,000 ಕೋಟಿ ಬಡವರು ಕೊಟ್ಟಿದ್ದಾರೆ. ಎಲ್ಲರಿಗಿಂತ ಹೆಚ್ಚಾಗಿ GST ವಿಷಯದಲ್ಲಿ ದೇಶದ ಗಮನವನ್ನು ಸೆಳೆದಿದ್ದಾರೆ. ಆಮೇಲೆ ನಮಗೆ ಏನು ಬರ ಪರಿಹಾರ ಬರಬೇಕಾಗಿತ್ತು, ಕೇಂದ್ರ ಕೊಡ್ಲಿಲ್ಲ, ಸುಪ್ರೀಂ ಕೋರ್ಟಿಗೆ ಹೋದ್ವಿ, ಮುಜುಗರ ಆಗಿದೆ. ಆಮೇಲೆ ಅವರಿಗೆ ಸರ್ಕಾರದಲ್ಲಿ ಇದ್ದಾರೆ, ಹೆಂಗೋ ಒಂದು ಬೀಳಿಸ್ಬೇಕು, ಅವ್ರಿಗೇನು ಹೋಗೋದಿದೆ, 4 ವರ್ಷಕ್ಕೆ ಅಧಿಕಾರದಲ್ಲಿದ್ದಾರೆ. ಕರ್ನಾಟಕ ಇದ್ರೆ ಎಷ್ಟಾಯ್ತು, ಬಿದ್ರೆ ಎಷ್ಟಾಯ್ತು. ಒಂದು 136 ಕೋಟಿ, 136 ಸೀಟ್ ಬಂದಿರತಕ್ಕಂಥ ಒಂದು ಸರ್ಕಾರನ, ಜನ ಆದೇಶ ಕೊಟ್ಟಿರ್ತಕ್ಕಂಥ ಸರ್ಕಾರನ ಬಿಳಿಸಕ್ಕೆ ಎಂತ ಮತ್ತೆ ಮಾರ್ಗಗಳು ಹೆಂಗ್ ಉಳಿಬೇಕು? ಇದೇ ರೀತಿ ಉಳಿಬೇಕು. MLAಗಳು ಕರ್ಕೊಂಡು ಹೋಗ್ಬೇಕಂದ್ರೆ 60-70 MLA ಬೇಕು, ಕಷ್ಟ ಆಗತ್ತೆ. ಈಗ MLA ಸರ್ಕಾರ ಬಳಸ್ಬೇಕಂದ್ರೆ 60-70 MLA ಬೇಕಲ್ಲ, ಅದು ಕಷ್ಟ ಆಗತ್ತೆ. ಇದು ಬೇರೆ ಮಾರ್ಗ ಹುಡುಕ್ಬೇಕಲ್ಲ.
ಹೆಚ್ಚಿನ ವಿಡಿಯೋಗಳಿಗೆ Pratidhvani YouTube channel subscribe ಮಾಡಿ, ಬೆಲ್ ಐಕಾನ್ ಕ್ಲಿಕ್ ಮಾಡಿ.